ಗೆದ್ದಿರ್ತಕ್ಕಂಥ ಒಂದು ಅಂಬಲಿ ಮೇಡಮ್ ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ದಾರೆ. ಕಳೆದ ಬಾರಿಗಿಂತ ಈ ಸಲ ಬಂದ್ಬಿಟ್ಟು ನಮ್ಮ ಗಣಪತಿ ಉತ್ಸವನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾರೇ ಅಲ್ಲಿ ಬಂದ್ಬಿಟ್ಟು ಮತ್ತೆ ಜನರಲ್ ಸೆಕ್ರೆಟರಿ ಆಗಿರ್ಬೋದು, ಮತ್ತೆ ಜಾಯಿಂಟ್ ಸೆಕ್ರೆಟರಿ ಆಗಿರ್ಬೋದು, ಎಲ್ಲಾರು ಬಂದು ಉಪಾಧ್ಯಕ್ಷ ಆಗಿರ್ಬೋದು, ಎಲ್ಲಾರು ಸೇರಿ ಮತ್ತೆ ಪ್ರಥಮವಾಗಿ ನಮ್ಮ ಅಧ್ಯಕ್ಷ ಆದಂತ ಬಂದ್ಬಿಟ್ಟು ಸುಬ್ಬಾರೆಡ್ಡಿ ಅವರು, ಮತ್ತೆ ಜನರಲ್ ಸೆಕ್ರೆಟರಿ ಆದ ಪ್ರವೀಣ್ ಗೌಡ್ರು, ಮತ್ತೆ ಅದೇ ರೀತಿ ಖಜಾಂಚಿ ಆದಂತ ಬಂದ್ಬಿಟ್ಟು
ಶ್ವೇತಾ ರವಿಚಂದ್ರನ್.
ಶ್ವೇತಾ ರವಿಚಂದ್ರನ್ ಮತ್ತೆ ಉಪಾಧ್ಯಕ್ಷರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಂದ್ರೆ ಇಲ್ಲಿ ಇರತಕ್ಕಂಥ ಎಲ್ಲ ವಕೀಲರು ಸಹ ಬಂದ್ಬಿಟ್ಟು ಎಲ್ಲ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಮ್ಮ ನ್ಯಾಯಾಲಯದಲ್ಲಿ ಕೆಲಸ ನೀಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಬಂದ್ಬಿಟ್ಟು ಪ್ರಸಾದನ ಸ್ವೀಕರಿಸಿ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಈ ತರ ಮುಂದಿನ ವರ್ಷ ಸಹ ಬಂದ್ಬಿಟ್ಟು ಇದೇ ರೀತಿ ಎಲ್ಲರೂ ಸಹ ಬಂದ್ಬಿಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂತ ಹೇಳಿದ್ರೆ ಇಲ್ಲಿ ಗೆದ್ದಿರ್ತಕ್ಕಂಥ ಈಗಿನ ಏನು ಸದಸ್ಯರಿದ್ದಾರೋ ಏಳು ಜನ, ಇದುವರೆಗೂ ಮಹಿಳಾ ಸದಸ್ಯರು ಯಾರು ಗೆದ್ದಿರ್ಲಿಲ್ಲ. ಈ ಸಲ ಬಂದ್ಬಿಟ್ಟು ಇಬ್ರು ಬಂದ್ಬಿಟ್ಟು ಗೆದ್ದಿದ್ದಾರೆ. ಅಂಬಲಿ ಮೇಡಮ್ ಅವರೊಬ್ರು ಮತ್ತೆ ಸುಜಾತ ಮೇಡಮ್ ಅಂತ ಹೇಳಿ ನಮ್ಮ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಇಬ್ರು ಬಂದ್ಬಿಟ್ಟು ಎಲೆಕ್ಟ್ ಆಗಿದ್ದಾರೆ. ಇದರಿಂದ ಕರೆದಿ ಇದೆಲ್ಲ ಬಂದ್ಬಿಟ್ಟು ಎಲ್ಲಾರು ಊಟ ಮಾಡ್ತಾರೆ, ಅವ್ರಿಗೆಲ್ಲ ಸಹಕಾರ ಪ್ರಸಾದ ಸ್ವೀಕರಿಸಿದ್ದಾರೆ. ಅವ್ರು ಬಂದ್ಬಿಟ್ಟು ಧನ್ಯವಾದಗಳು ಹೇಳ್ತಾ ನಮ್ಮ ಧನ್ಯವಾದಗಳು ಮಾಧ್ಯಮದವರಿಗೆ.